Karnataka ರಾಜ್ಯದ ಬಳ್ಳಾರಿ ಜಿಲ್ಲೆಯ ಕೂಡ್ಲಿಗಿ ತಾಲೂಕಿನಲ್ಲಿರುವ ಕೊಟ್ಟೂರು ಕ್ಷೇತ್ರ ಅನುಭಾವಿಗಳ, ಶರಣರ, ವೀರಶೈವ ಧರ್ಮೀಯರ ಪರಮ ಪುಣ್ಯಕ್ಷೇತ್ರ, ಶರಣರ ಪುಣ್ಯಭೂಮಿ, ಧರ್ಮ ಜಾಗೃತಿಯ ತವರೂರು, ವೈರಾಗ್ಯ ಭಾವ ಮೆರವ ಪೂಜ್ಯ ಸ್ಥಳ, ಮಾನವಂತರ ಆನಂದ ಸುಖದ ನಿಲಯ. ಇಂತಹ ಕೊಟ್ಟೂರಿನಲ್ಲಿ ಪರಮಗುರು ಬಸವರಾಜರು ನೆಲೆಯಾಗಿ ಭಕ್ತರನ್ನು ಪೊರೆಯುತ್ತಿದ್ದಾರೆ. ಶ್ರೀ ಗುರುಬಸವೇಶ್ವರರು ಜನ್ಮ ತಾಳಿದ ಪುಣ್ಯದ ನೆಲೆಯಿದು. ಮಾನವರ ಲೆಕ್ಕಾಚಾರಕ್ಕೆ ನಿಲುಕದ ಮಹಾಮಹಿಮ, ಶರಣಾಗತ ರಕ್ಷಕ, ಶರಣಗಣಮಣಿ, ಶರಣೆಂದು ಬಂದವರಿಗೆ ಪರಲೋಕದ ಸಂಪತ್ತನ್ನು ಸುಲಭತನದಲ್ಲಿ ದೊರಕಿಸುವ ಮಹಾಮಹಿಮನೀತ, ಪವಾಡ ಪುರುಷ ಶ್ರೇಷ್ಠ, ಜ್ಞಾನ ಪರಂಜ್ಯೋತಿ ಗುರು ವೃಷಭರಾಜ ಶ್ರೀ ಗುರು ಬಸವೇಶ್ವರ. ಸೂರ್ಯ ಚಂದ್ರರಿರುವ ತನಕ ಭಕ್ತ ಜನ ಪೊರೆವ ಮಹಾವೈರಾಗ್ಯನಿಧಿಯಾದ ಶ್ರೀ ಗುರು ಬಸವೇಶ್ವರರು ಸಜೀವವಾಗಿ ಸಮಾಧಿಸ್ಥರಾಗಿ ಮಹಾ ಪವಾಡಗಳನ್ನು ತೋರುತ್ತಿರುವ ಭವ್ಯ ದಿವ್ಯ ಪೂಜ್ಯನೀಯ ಸ್ಥಳವಿದು. ಆಳರಸರಿಂದ ಆಳು ಮಕ್ಕಳವರೆಗೆ ಅನವರತ ಭಕ್ತಿ ಭಾವದಿಂದ ಬಂದು ನೆರೆವ, ಪೂಜಿಸಿ ಪಾವನರಾಗುವ ಪುಣ್ಯ ಭೂಮಿಯಿದು ಕೊಟ್ಟೂರಿದು. ದುರ್ಬುದ್ಧಿಗಳ ಕೊಟ್ಟು ಸದ್ಬುದ್ಧಿಗಳ ಪಡೆವ ದಿವ್ಯ ತಾಣವಿದು ಕೊಟ್ಟೂರಿದು. ಶ್ರೀ ಗುರು ಬಸವೇಶ್ವರರಿರುವ ಪುಣ್ಯಕ್ಷೇತ್ರವಿದು ಕೊಟ್ಟೂರಿದು.
ಶಿವ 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 ಓಂ ಕೊಟ್ಟೂರೇಶ್ವರ, ನಮ್ಮನು ರಕ್ಷಿಸು ಬಸವೇಶ್ವರ. ಶಿವ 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 ಓಂ ಕೊಟ್ಟೂರೇಶ್ವರ, ನಮ್ಮನು ರಕ್ಷಿಸು ಬಸವೇಶ್ವರ. ಧ್ಯಾನಿಸಿ ಎಲ್ಲರೂ ನಂದೀಶ್ವರನ, ಮುಕ್ತಿಯ ನೀಡುವ ವೃಷಭೇಶ್ವರನ. ಧ್ಯಾನಿಸಿ ಎಲ್ಲರೂ ನಂದೀಶ್ವರನ, ಮುಕ್ತಿಯ ನೀಡುವ ವೃಷಭೇಶ್ವರನ. ಬಸವ ಎಂದರೆ ಬಸವ ಎಂದರೆ ಬಸವ ಎಂದರೆ ಬಳಿ ಬರುವ ನಾವು ಬೇಡಿದ ವರಗಳನ್ನು ನೀಡುವ. ಬಸವ ಎಂದರೆ ಬಳಿ ಬರುವ ನಾವು ಬೇಡಿದ ವರಗಳನ್ನು ನೀಡುವ. ಶಿವ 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 ಓಂ ಕೊಟ್ಟೂರೇಶ್ವರ, ನಮ್ಮನು ರಕ್ಷಿಸು ಬಸವೇಶ್ವರ. ಶಿವ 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 ಓಂ ಕೊಟ್ಟೂರೇಶ್ವರ, ನಮ್ಮನು ರಕ್ಷಿಸು ಬಸವೇಶ್ವರ.
ಅಗಣಿತ ಶಿವಗಣ ಘನಲಿಂಗ ಮೂರ್ತಿ ಅಕ್ಬರ ದೊರೆಗೆ ವರವಾದವನ. ಗಣಿತ ಶಿವಗಣ ಘನಲಿಂಗ ಮೂರ್ತಿ ಅಕ್ಬರ ದೊರೆಗೆ ವರವಾದವನ. ಬಸವ ಎಂದರೆ ಬಸವ ಎಂದರೆ ಬಸವ ಎಂದರೆ ಬಳಿ ಬರುವ ನಾವು ಬೇಡಿದ ವರಗಳನ್ನು ನೀಡುವ. ಬಸವ ಎಂದರೆ ಬಳಿ ಬರುವ ನಾವು ಬೇಡಿದ ವರಗಳನ್ನು ನೀಡುವ. ಶಿವ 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 ಓಂ ಕೊಟ್ಟೂರೇಶ್ವರ, ನಮ್ಮನು ರಕ್ಷಿಸು ಬಸವೇಶ್ವರ. ಶಿವ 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 ಓಂ ಕೊಟ್ಟೂರೇಶ್ವರ, ನಮ್ಮನು ರಕ್ಷಿಸು ಬಸವೇಶ್ವರ. ಹುಚ್ಚನ ರೂಪದಿ ಬಂದ ಸುರನು ಜಗದ ಹುಚ್ಚನು ಬಿಡಿಸಿದ ಪ್ರಭುವು. ಹುಚ್ಚನ ರೂಪದಿ ಬಂದ ಸುರನು ಜಗದ ಹುಚ್ಚನು ಬಿಡಿಸಿದ ಪ್ರಭುವು. ಬಸವ ಎಂದರೆ ಬಸವ ಎಂದರೆ ಬಸವ ಎಂದರೆ ಬಳಿ ಬರುವ ನಾವು ಬೇಡಿದ ವರಗಳನ್ನು ನೀಡುವ. ಬಸವ ಎಂದರೆ ಬಳಿ ಬರುವ ನಾವು ಬೇಡಿದ ವರಗಳನ್ನು ನೀಡುವ. ಶಿವ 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 ಓಂ ಕೊಟ್ಟೂರೇಶ್ವರ, ನಮ್ಮನು ರಕ್ಷಿಸು ಬಸವೇಶ್ವರ. ಶಿವ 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 ಓಂ ಕೊಟ್ಟೂರೇಶ್ವರ, ನಮ್ಮನು ರಕ್ಷಿಸು ಬಸವೇಶ್ವರ. ಲೋಕ ಸಂಚಾರ ಜೋಳಿಗೆ ಪ್ರಿಯನೇ, ಶಿಖಾಪುರದಲ್ಲಿ ನೆಲೆ ನಿಂತವನೇ. ಲೋಕ ಸಂಚಾರ ಜೋಳಿಗೆ ಪ್ರಿಯನೇ, ಶಿಖಾಪುರದಲ್ಲಿ ನೆಲೆ ನಿಂತವನೇ. ಕೂಗಿ ಕರೆದರೆ ಕೂಗಿ ಕರೆದರೆ ಕೂಗಿ ಕರೆದರೆ ಬಳಿ ಬರುವ ನಾವು ಬೇಡಿದ ವರಗಳನ್ನು ನೀಡುವ. ಕೂಗಿ ಕರೆದರೆ ಬಳಿ ಬರುವ ನಾವು ಬೇಡಿದ ವರಗಳನ್ನು ನೀಡುವ. ಶಿವ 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 ಓಂ ಕೊಟ್ಟೂರೇಶ್ವರ, ನಮ್ಮನು ರಕ್ಷಿಸು ಬಸವೇಶ್ವರ. ಶಿವ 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 ಓಂ ಕೊಟ್ಟೂರೇಶ್ವರ, ನಮ್ಮನು ರಕ್ಷಿಸು ಬಸವೇಶ್ವರ. ಧ್ಯಾನಿಸಿ ಎಲ್ಲರೂ ನಂದೀಶ್ವರನ, ಮುಕ್ತಿಯ ನೀಡುವ ವೃಷಭೇಶ್ವರನ. ಧ್ಯಾನಿಸಿ ಎಲ್ಲರೂ ನಂದೀಶ್ವರನ, ಮುಕ್ತಿಯ ನೀಡುವ ವೃಷಭೇಶ್ವರನ. ಬಸವ ಎಂದರೆ ಬಸವ ಎಂದರೆ ಬಸವ ಎಂದರೆ ಬಳಿ ಬರುವ ನಾವು ಬೇಡಿದ ವರಗಳನ್ನು ನೀಡುವ.
ಬಸವ ಎಂದರೆ ಬಳಿ ಬರುವ, ನಾವು ಬೇಡಿದ ವರಗಳನ್ನು ನೀಡುವ. ಶಿವ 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 ಓಂ ಕೊಟ್ಟೂರೇಶ್ವರ, ನಮ್ಮನು ರಕ್ಷಿಸು ಬಸವೇಶ್ವರ. ಶಿವ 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 ಓಂ ಕೊಟ್ಟೂರೇಶ್ವರ, ನಮ್ಮನು ರಕ್ಷಿಸು ಬಸವೇಶ್ವರ. ಶಿವ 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 ಓಂ ಕೊಟ್ಟೂರೇಶ್ವರ, ನಮ್ಮನು ರಕ್ಷಿಸು ಬಸವೇಶ್ವರ. ಶಿವ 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 ಓಂ ಕೊಟ್ಟೂರೇಶ್ವರ, ನಮ್ಮನು ರಕ್ಷಿಸು ಬಸವೇಶ್ವರ.